ಕುವೈಟ್ಗೆ ಭೇಟಿ ಕೊಟ್ಟಿರುವ ಪ್ರಧಾನಿ ನರೇಂದ್ರ modi ಮರಳಿ ಬಂದಿದ್ದಾರೆ. ಕುವೈಟ್ನ ಅತ್ಯುನ್ನತ ಪ್ರಶಸ್ತಿಯಾದ the Order of Mubarak Al Kabeer ಪ್ರಶಸ್ತಿಯನ್ನು ಅಲ್ಲಿನ ಶೇಖರಿಂದ ಪ್ರಧಾನಿ ಪಡೀತಾ ಇರುವಾಗ ಇತ್ತ ಅರ್ಮಾನ್ ಖಾನ್ ಅನ್ನುವ ಬಡ ಟ್ರಕ್ ಚಾಲಕನ video ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇತ್ತು. ಕುವೈಟ್ ಶೇಖರ ಜೊತೆ ಪ್ರಧಾನಿ ಫೋಟೋಕ್ಕೆ ಫೋಸ್ ಕೊಡುವಾಗ ಇತ್ತ ಭಯಭೀತ ಸ್ಥಿತಿಯಲ್ಲಿದ್ದ ಅರ್ಮಾನ್ನ ಫೋಟೋ ಮತ್ತು video ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಆಗ್ತಾ ಇತ್ತು. ಕುವೈಟ್ ಶೇಖರಿಗೆ ಪ್ರಧಾನಿ ನರೇಂದ್ರ modi ಶೇಕ್ ಹ್ಯಾಂಡ್ ಮಾಡ್ತಾ ಇರುವಾಗ ಕೈಯಿಂದ ಎರಡು ಕಿವಿಯನ್ನು ಹಿಡಿದುಕೊಂಡ ಅರ್ಮಾನ್ ಗೋವು ನಮ್ಮ ತಾಯಿ, ಗೂಳಿ ನಮ್ಮ ಅಪ್ಪ ಎಂದು ಭೀತಿಯಿಂದ ಹೇಳುವ ವಿಡಿಯೋವನ್ನು ಜನರು ವೀಕ್ಷಿಸ್ತಾ ಇದ್ರು. ಅರ್ಮಾನ್ ಹರಿಯಾಣದ ನೂಹು ಪ್ರದೇಶದವ. ಆತ ಎತ್ತುಗಳನ್ನು ಸಾಗಿಸ್ತಾ ಇದ್ದಾಗ ದುಷ್ಕರ್ಮಿಗಳು ಆತನನ್ನು ತಡೆದಿದ್ದಾರೆ, ಹೊಡೆದಿದ್ದಾರೆ, ಥಳಿಸಿದ್ದಾರೆ. ತಮ್ಮ ಘೋಷಣೆಯನ್ನು ಆತನ ಬಾಯಿಯಿಂದ ಹೇಳಿಸಿದ್ದಾರೆ. ಆತ ಸಾಗಿಸ್ತಾ ಇದ್ದದ್ದು ಗೋವು ಅಲ್ಲ ಗೂಳಿ ಎಂಬುದಕ್ಕೆ ಗೂಳಿ ನಮ್ಮ ಅಪ್ಪ ಎಂಬ ಸ್ಲೋಗನ್ ಅವನಿಂದ ಅವರು ಹೇಳಿಸಿದ್ದೇ ಸಾಕ್ಷಿ.
बोल गौ हमारी माय बैल हमारा बाप। बोल गौ हमारी माय बैल हमारा बाप। बोल गौ हमारी माय बैल हमारा बाप।
ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಕಳೆದ ನಲವತ್ಮೂರು ವರ್ಷಗಳಲ್ಲಿ ಇದೇ ಮೊದಲ ಬಾರಿ ಭಾರತೀಯ ಪ್ರಧಾನಿ ಕುವೈಟ್ಗೆ ಭೇಟಿ ಕೊಟ್ಟಿದ್ದಾರೆ. ಕುವೈಟ್ನಲ್ಲಿ ಸುಮಾರು ಹತ್ತು ಲಕ್ಷ ಭಾರತೀಯರು ಕೆಲಸ ಮಾಡ್ತಾ ಇದ್ದಾರೆ. ಇವರಲ್ಲಿ ದೊಡ್ಡದೊಂದು ಸಂಖ್ಯೆಯಲ್ಲಿ ಭಾರತೀಯ ಹಿಂದೂಗಳಿದ್ದಾರೆ. ಪ್ರಧಾನಿ ನರೇಂದ್ರ modi ಇದಕ್ಕಿಂತ ಮೊದಲು Saudi Arabia, U A E, Egypt, Bahrain ಸಹಿತ ಹಲವು ರಾಷ್ಟ್ರಗಳಿಗೆ ಭೇಟಿ ಕೊಟ್ಟಿದ್ದಾರೆ. ಈ ಎಲ್ಲ ರಾಷ್ಟ್ರಗಳು ಕೂಡ ಅಧಿಕೃತವಾಗಿ ತಮ್ಮನ್ನು ಮುಸ್ಲಿಂ ರಾಷ್ಟ್ರ ಎಂದೇ ಗುರುತಿಸಿಕೊಂಡಿವೆ ಮತ್ತು ಇವುಗಳೆಲ್ಲ ತಮ್ಮ ಸಂವಿಧಾನವಾಗಿ ಪವಿತ್ರ ಕುರಾನನ್ನೇ ಆರಿಸಿಕೊಂಡಿವೆ. ಕೇವಲ ಸೌದಿ ಅರೇಬಿಯಾದಲ್ಲಿ ಇಪ್ಪತ್ತ ನಾಲ್ಕು ಲಕ್ಷ ಮಂದಿ ಭಾರತೀಯರು ಕೆಲಸ ಮಾಡ್ತಾ ಇದ್ದಾರೆ. ಇವರಲ್ಲಿ ಏಳು ಲಕ್ಷ ಮಂದಿ ಹಿಂದೂಗಳು. ಯು ಎ ಇಯಲ್ಲಿ ಮೂವತ್ತಾರು ಲಕ್ಷ ಮಂದಿ ಭಾರತೀಯರು ಉದ್ಯೋಗದಲ್ಲಿದ್ದಾರೆ. ಇವರಲ್ಲಿ ಒಂಬತ್ತು ಲಕ್ಷ ಮಂದಿ ಹಿಂದೂಗಳು. ಬಹರೇನ್ನಲ್ಲಿ ಮೂರೂವರೆ ಲಕ್ಷ ಭಾರತೀಯರು ಕೆಲಸ ಮಾಡ್ತಾ ಇದ್ದಾರೆ. ಇವರಲ್ಲಿ ಒಂದು ಲಕ್ಷಕ್ಕಿಂತಲೂ ಅಧಿಕ ಮಂದಿ ಹಿಂದೂಗಳು. ಕತಾರ್ನಲ್ಲಿ ಸುಮಾರು ಒಂದು ಲಕ್ಷ ಮಂದಿ ಭಾರತೀಯರು ಕೆಲಸ ಮಾಡ್ತಾ ಇದ್ದರೆ, ಒಮಾನ್ನಲ್ಲಿ ಏಳು ಲಕ್ಷ ಭಾರತೀಯರು ಕೆಲಸ ಮಾಡ್ತಾ ಇದ್ದಾರೆ. ಈ ಎಲ್ಲ ರಾಷ್ಟ್ರಗಳೊಂದಿಗೆ ಭಾರತಕ್ಕೆ ಒಳ್ಳೆಯ ಸಂಬಂಧ ಇದೆ. ಭಾರತ ಹಿಂದೂ ಬಹುಸಂಖ್ಯಾತ ರಾಷ್ಟ್ರ ಎಂಬ ಕಾರಣಕ್ಕಾಗಿ ಈ ಯಾವ ಗಲ್ಫ್ ರಾಷ್ಟ್ರಗಳು ಭಾರತದ ವಿರುದ್ಧ ತಾರತಮ್ಯ ಧೋರಣೆಯನ್ನ ಮಾಡಿದ್ದೇ ಇಲ್ಲ. ತಮ್ಮ ನೆಲದಲ್ಲಿರುವ ಅಲ್ಪಸಂಖ್ಯಾತರಾದ ಹಿಂದೂ ಕೆಲಸಗಾರರ ವಿರುದ್ಧ ಧರ್ಮದ್ವೇಷದಿಂದ ಒಮ್ಮೆಯೂ ನಡಕೊಂಡಿಲ್ಲ. ಭಾರತ ಅಂತಹದ್ದೊಂದು ಆರೋಪವನ್ನು ಈ ರಾಷ್ಟ್ರಗಳ ಮೇಲೆ ಈವರೆಗೂ ಒಮ್ಮೆಯೂ ಮಾಡಿಲ್ಲ.
ಹಿಂದೂ ಎಂಬ ಕಾರಣಕ್ಕಾಗಿ ಯಾರನ್ನೂ ಈ ದೇಶಗಳಲ್ಲಿ ಥಳಿಸಲಾಗಿಲ್ಲ. ತಮ್ಮ ನೆಲದಲ್ಲಿರುವ ವ್ಯಾಪಾರ ಮಾಡುವ ಹಿಂದೂಗಳಿಗೆ ಬಹಿಷ್ಕಾರವನ್ನು ಈ ರಾಷ್ಟ್ರಗಳು ಎಂದೂ ಹೇರಿಲ್ಲ. ಅಲ್ಲಿಯ ಮುಸ್ಲಿಂ ಧರ್ಮಗುರುಗಳು ಹಿಂದೂಗಳ ವಿರುದ್ಧ ದ್ವೇಷ ಭಾಷಣ ಮಾಡಿಲ್ಲ. ಅಲ್ಲಿನ ಸಚಿವರಾಗಲಿ ಅಧಿಕಾರಿಗಳಾಗಲಿ ಹಿಂದೂಗಳ ವಿರುದ್ಧ ಹೇಳಿಕೆಗಳನ್ನು ಕೊಡ್ತಾ ಇಲ್ಲ. ಆಹಾರದ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ ಅಥವಾ ಆರಾಧನೆಯ ಹೆಸರಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯ ಎಸಗಲಾಗ್ತಾ ಇಲ್ಲ, ತಾರತಮ್ಯ ಮಾಡಲಾಗ್ತಾ ಇಲ್ಲ. ಇದು ಪ್ರಧಾನಿ ನರೇಂದ್ರ modi ಗೊತ್ತು. ಆದರೆ ಭಾರತ ನೆಲದಲ್ಲಿರುವ ಅಲ್ಪಸಂಖ್ಯಾತರಾದ ಮುಸ್ಲಿಮರ ಮೇಲೆ ನಿರಂತರ ದೌರ್ಜನ್ಯ ನಡೀತಾ ಇದ್ರು ಅದನ್ನು ತಡೆಯುವುದಕ್ಕೆ ಪ್ರಧಾನಿ ಏನೇನೂ ಮಾಡ್ತಾ ಇಲ್ಲ. ಮುಸ್ಲಿಮರ ವಿರುದ್ಧ ದ್ವೇಷ ಭಾಷಣ ಮಾಡುವವರು ಯಾರು ಎಂಬುದು ಪ್ರಧಾನಿ ನರೇಂದ್ರ modi ಚೆನ್ನಾಗಿ ಗೊತ್ತು. ಮುಸ್ಲಿಮರ ವಿರುದ್ಧ ದೌರ್ಜನ್ಯ ನಡೆಸುವವರು ಯಾರು ಅನ್ನುವುದು ಅವರಿಗೆ ಗೊತ್ತು. ಇಲ್ಲಿನ ಮುಸ್ಲಿಮರಿಗೆ ವ್ಯಾಪಾರ ಬಹಿಷ್ಕಾರ ಹೇರುವವರು ಯಾರು, ಮಸೀದಿ ಅಡಿಯಲ್ಲಿ ಮಂದಿರವನ್ನು ಹುಡುಕುವವರು ಯಾರು, ಆರಾಧನೆ ಮತ್ತು ಆಹಾರದ ಹೆಸರಲ್ಲಿ ಮುಸ್ಲಿಮರನ್ನ ಟಾರ್ಗೆಟ್ ಮಾಡ್ತಾ ಇರೋರು ಯಾರು ಅನ್ನುವುದು ಅವರಿಗೆ ಚೆನ್ನಾಗಿಯೇ ಗೊತ್ತಿದೆ. ಇಂತಹವರು ಯಾವ ಚಿಂತನೆಯಿಂದ ಪ್ರೇರಣೆ ಪಡೆದಿದ್ದಾರೆ ಅನ್ನುವುದು ಕೂಡ ಅವರಿಗೆ ಗೊತ್ತಿದೆ. ಚುನಾವಣೆಯ ಸಂದರ್ಭದಲ್ಲಿ ಸ್ವತಃ ಪ್ರಧಾನಿಯವರೇ ಮುಸ್ಲಿಮರನ್ನು ಗುರಿ ಮಾಡಿ ಭಾಷಣ ಮಾಡಿದ್ದೂ ಇದೆ.
जीवन के सपनों से जुड़ा हुआ है, तुम उसे छीनने की बात कर रहे हो अपने मैनिफेस्टो में। गोल्ड ले लेंगे, सबको वितरित कर देंगे। और पहले जब उनकी सरकार थी उन्होंने कहा था कि देश की संपत्ति पर पहला अधिकार मुसलमानों का है। इसका मतलब ये संपत्ति इकट्ठी करके किसको बांटेंगे? जिनके ज्यादा बच्चे हैं उनको बांटेंगे, घुसपैठियों को बांटेंगे। क्या आपकी मेहनत की कमाई का पैसा घुसपैठियों को दिया जाएगा? आपको मंजूर है ये? ये congress का मैनिफेस्टो कह रहा है कि वो माताओं बहनों का सोने का हिसाब करेंगे, उसकी जड़ती करेंगे, जानकारी लेंगे और फिर उस संपत्ति को बांट देंगे और उनको बांटेंगे जिनको मनमोहन सिंह जी की सरकार ने कहा था कि संपत्ति पर पहला अधिकार मुसलमानों का है। भाइयों बहनों, ये अर्बन नक्सल की सोच, मेरी माताओं बहनों, ये आपका मंगलसूत्र भी बचने नहीं देंगे, यहां तक जाएंगे। मैं कहने आया।
ವಿಷಾದ ಏನಂದರೆ, ಇದೇ ಪ್ರಧಾನಿಯವರು ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತರಾಗಿರುವ ಹಿಂದೂಗಳ ಮೇಲಿನ ದೌರ್ಜನ್ಯವನ್ನು ಪ್ರಶ್ನಿಸ್ತಾರೆ. ಬಾಂಗ್ಲಾ ಸರ್ಕಾರದ ಜೊತೆ ಮಾತಾಡುವುದಕ್ಕೆ ಪ್ರತಿನಿಧಿಯನ್ನು ಕಳುಹಿಸಿಕೊಡ್ತಾರೆ. ಇದನ್ನು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಯಾವುದೇ ದೇಶದ ಅಲ್ಪಸಂಖ್ಯಾತರ ರಕ್ಷಣೆಯ ಹೊಣೆ ಅಲ್ಲಿನ ಬಹುಸಂಖ್ಯಾತರ ಮೇಲಿದೆ.
ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತರಾಗಿರುವ ಹಿಂದೂಗಳ ರಕ್ಷಣೆಯನ್ನ ಅಲ್ಲಿಯ ಬಹುಸಂಖ್ಯಾತರಾದ ಮುಸ್ಲಿಮರು ಹೊರಲೇಬೇಕಾಗಿದೆ. ಪಾಕಿಸ್ತಾನವಾಗಲಿ, ಅಫ್ಘಾನಿಸ್ತಾನವಾಗಲಿ ಅಥವಾ ಯು ಎ ಇ, ಸೌದಿ ಅರೇಬಿಯಾವೇ ಆಗಲಿ, ಅಲ್ಲಿನ ಬಹುಸಂಖ್ಯಾತರಾದ ಮುಸ್ಲಿಮರು ಅಲ್ಲಿನ ಅಲ್ಪಸಂಖ್ಯಾತರ ರಕ್ಷಣೆಯ ಹೊಣೆಯನ್ನ ಹೊತ್ತುಕೊಳ್ಳಲೇಬೇಕು. ಆದರೆ ಪ್ರಧಾನಿಯವರು ಬಾಂಗ್ಲಾದೇಶದ ಹಿಂದೂಗಳ ರಕ್ಷಣೆಯ ಬಗ್ಗೆ ತೋರಿಸ್ತಾ ಇರುವ ಕಾಳಜಿಯ ಸಣ್ಣ ಅಂಶವನ್ನ ಭಾರತದಲ್ಲಿ ಅಲ್ಪಸಂಖ್ಯಾತರಾಗಿರುವ ಮುಸ್ಲಿಮರ ರಕ್ಷಣೆಯ ಬಗ್ಗೆ ತೋರ್ತಾ ಇಲ್ಲ ಅನ್ನುವುದು ಬಹಳ ದುಃಖದ ಸಂಗತಿ. ಅವರ ಸಂಪುಟದಲ್ಲಿ ಒಬ್ಬನೇ ಒಬ್ಬ ಮುಸ್ಲಿಂ ಸಚಿವ ಇಲ್ಲ. ಅವರ ಪಕ್ಷ ಈ ದೇಶದ ಹದಿಮೂರು ರಾಜ್ಯಗಳಲ್ಲಿ ಪೂರ್ಣ ಬಹುಮತದಿಂದ ಆಡಳಿತ ನಡೆಸ್ತಾ ಇದೆ. ಒಬ್ಬನೇ ಒಬ್ಬ ಮುಸ್ಲಿಂ ವ್ಯಕ್ತಿಯನ್ನು ಅದು ಮುಖ್ಯಮಂತ್ರಿಯನ್ನಾಗಿ ಮಾಡಿಲ್ಲ. ಅದು ಬಿಡಿ, ಕನಿಷ್ಠ ಈ ಹದಿಮೂರು ರಾಜ್ಯಗಳ ಸಚಿವ ಸಂಪುಟದಲ್ಲಿ ಒಬ್ಬನೇ ಒಬ್ಬ ಮುಸ್ಲಿಮನನ್ನ ಅದು ಸೇರಿಸಿಕೊಂಡಿಲ್ಲ. ಒಂದು ಕಡೆ ಬಾಂಗ್ಲಾದೇಶದ ಹಿಂದೂಗಳ ಬಗ್ಗೆ ನಮ್ಮ ಸರ್ಕಾರ ಕಾಳಜಿ ತೋರ್ತಾ ಇದ್ರೆ, ಇನ್ನೊಂದು ಕಡೆ ತನ್ನದೇ ದೇಶದ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯವನ್ನ ಕಣ್ಣು ಮುಚ್ಚಿ ನೋಡ್ತಾ ಇದೆ. ಕುವೈಟ್ನಲ್ಲಿರುವ ಹಿಂದೂಗಳು ಸುರಕ್ಷಿತವಾಗಿರಬೇಕು ಎಂದು ಪ್ರಧಾನಿಯವರು ಬಯಸ್ತಾರೆ ಮತ್ತು ಪಾಕಿಸ್ತಾನದಲ್ಲಿರುವ ಹಿಂದೂಗಳು ಸುರಕ್ಷಿತವಾಗಿರಬೇಕು ಎಂದು ಕೂಡ ಅವರು ಬಯಸ್ತಾರೆ. ಆದರೆ ತನ್ನದೇ ನೆಲದಲ್ಲಿ ಅಲ್ಪಸಂಖ್ಯಾತರಾಗಿರುವ ಮುಸ್ಲಿಮರ ಸುರಕ್ಷಿತತೆಯ ಬಗ್ಗೆ ಅಂತಹ ಯಾವ ಕಾಳಜಿಯನ್ನು ಅವರು ತೋರಿಸ್ತಾನೇ ಇಲ್ಲ. ತನ್ನದೇ ರಾಷ್ಟ್ರದ ಅಲ್ಪಸಂಖ್ಯಾತರನ್ನ ಹಿಂಸೆಗೆ ತುತ್ತಾಗಲು ಬಿಟ್ಟು ಇನ್ನೊಂದು ರಾಷ್ಟ್ರದ ಅಲ್ಪಸಂಖ್ಯಾತರ ಬಗ್ಗೆ ಕಾಳಜಿ ತೋರುವುದನ್ನು ಏನೆನ್ಬೇಕು? ಒಂದು ಕಡೆ ಕುವೈಟ್ನಿಂದ ಅವರು ಗೌರವ ಪಡ್ಕೊಳ್ತಾರೆ, ಅಲ್ಲಿಯ ಉನ್ನತ ನಾಗರಿಕ ಪ್ರಶಸ್ತಿಯನ್ನು ಪಡ್ಕೊಳ್ತಾರೆ. ಅದೇ ವೇಳೆ ತನ್ನದೇ ನೆಲದಲ್ಲಿ ಅರ್ಮಾನ್ ಖಾನ್ ಎನ್ನುವ ಬಡ ಟ್ರಕ್ ಚಾಲಕ ಜೀವ ಭಯದಿಂದ ತತ್ತರಿಸ್ತಾನೆ. ಮುಸ್ಲಿಂ ರಾಷ್ಟ್ರಗಳು, ದೊರೆಗಳು ಮತ್ತು ಅಲ್ಲಿನ ನಾಗರಿಕರ ಬಗ್ಗೆ ಪ್ರಧಾನಿಗೆ ಯಾವ ತಕರಾರು ಇಲ್ಲ ಎಂದಾದರೆ ಮತ್ತು ಅವರನ್ನು ಪ್ರೀತಿಸುವುದಕ್ಕೆ ಅವರಿಗೆ ಯಾವ ತೊಂದರೆಯೂ ಇಲ್ಲ ಎಂದಾದರೆ, ಭಾರತೀಯ ಮುಸ್ಲಿಮರನ್ನು ಮಾತ್ರ ಯಾಕೆ ಅವರು ವೈರಿಗಳಂತೆ ಕಾಣ್ತಾರೆ? ಅವರೇಕೆ ಮುಸ್ಲಿಮರ ಮೇಲಿನ ದೌರ್ಜನ್ಯವನ್ನ ಪ್ರಬಲವಾಗಿ ವಿರೋಧಿಸ್ತಾನೇ ಇಲ್ಲ? ವಿದೇಶಿ ಮುಸ್ಲಿಮರನ್ನು ಪ್ರೀತಿಸುತ್ತಾ ಮತ್ತು ಭಾರತೀಯ ಮುಸ್ಲಿಮರನ್ನು ದ್ವೇಷಿಸುತ್ತಾ ಮಾಡುವ ಈ ರಾಜಕೀಯ ಎಷ್ಟು ದಿನ? ದ್ವೇಷವನ್ನು ಹಂಚಿ ಪಡಕೊಳ್ಳುವ ಅಧಿಕಾರ ಎಷ್ಟು ದಿನ?
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.